ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇನ್ನು ಬಿಗ್ ಬಾಸ್ ಹನ್ನೊಂದರ ಎಂಟನೇ ವಾರ ಬಂದ್ಬಿಟ್ಟು, ಅಂದರೆ ಇವತ್ತು ಯಾರು ವೋಟಿಂಗ್ ಲಿಸ್ಟಲ್ಲಿ ಬಂದ್ಬಿಟ್ಟು ಯಾರು ಮುನ್ಸೂಚನೆಯಲ್ಲಿದ್ದಾರಂತ ತಿಳ್ಕೊಂಬರೋಣ ಬನ್ನಿ. ಇನ್ನು ನಿನ್ನೆ ಮಾಡಿದ ವೋಟಿಂಗ್ ಲಿಸ್ಟ್ಗೂ ಮತ್ತು ಇವತ್ತು ಮಾಡಿದ ವೋಟಿಂಗ್ ಲೈನ್ ಆಪ್ಸ್ಗೂ ಸ್ವಲ್ಪ ಡಿಫ್ರೆನ್ಸ್ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ಯಾರ್ಯಾರು ಮುಂದೆ ಇದ್ದಾರೆ, ಯಾರೆಲ್ಲ ಹಿಂದೆ ಇದ್ದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಇನ್ನು ಈ ವಾರ ಬಂದ್ಬಿಟ್ಟು ಹದಿನಾಲ್ಕು ಕಂಟೆಸ್ಟೆಂಟಲ್ಲಿ ಏಳು ಜನ ಆದರೆ ನಾಮಿನೇಟ್ ಆಗಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಇನ್ನು ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಯಾರಿಗೆ ಎಷ್ಟು ವೋಟ್ಸ್ ಬಿದ್ದಿವೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲಲ್ಲಿ ಇಟ್ಕೊಳ್ಳಿ. ಮರಿದೇ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಹಾಗೆ ನಿಮ್ಮ ಪ್ರಕಾರ ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೊರಗೆ ಹೋಗ್ಬೋದು ಅಂತ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಇನ್ನು ಸ್ಟ್ರೈಟಾಗಿ ಅಪ್ಡೇಟ್ ಕಡೆಗೆ ಬರೋದಾದರೆ, ನಿನ್ನೆ ಹೇಳಿದ ಪ್ರಕಾರ ನಂಬರ್ ಒಂದನೇ ಸ್ಥಾನದಲ್ಲಿ ಬಂದ್ಬಿಟ್ಟು ಹನುಮಂತ್ ಅವರು ಇದ್ದಾರೆ ಅಂತಲೇ ಹೇಳಿದ್ದೆ. ಅದೇ ರೀತಿ ಇವತ್ತು ಕೂಡ ಹನುಮಂತ್ ಅವರೇ ಒಂದನೇ ಸ್ಥಾನದಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಎರಡು ಮತ್ತು ಮೂರನೇ ಸ್ಥಾನ ಚೇಂಜ್ ಆಗಿದೆ ಅಂತಲೇ ಹೇಳ್ಬೋದು. ಎರಡನೇ ಸ್ಥಾನದಲ್ಲಿ ಬಂದ್ಬಿಟ್ಟು ತ್ರಿವಿಕ್ರಮ್ ಅವರು ಬಂದರೆ, ಮೂರನೇ ಸ್ಥಾನಕ್ಕೆ ಇವಾಗ ಮಂಜು ಅವರಾದರೆ ಹೋಗಿದ್ದಾರೆ. ಇನ್ನು ನಾಲ್ಕನೇ ಸ್ಥಾನಕ್ಕೆ ಮೋಕ್ಷಿತಾ ಅವರು ಬಂದರೆ, ಐದನೇ ಸ್ಥಾನಕ್ಕೆ ಗೌತಮಿ ಅವರು ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಆರನೇ ಸ್ಥಾನದಲ್ಲಿ ಬಂದ್ಬಿಟ್ಟು ಧರ್ಮ ಕೀರ್ತಿರಾಜ್ ಅವರು ಇದ್ದಾರೆ ಮತ್ತು ಏಳನೇ ಅಂದರೆ ಕೊನೆ ಏಳನೇ ಸ್ಥಾನದಲ್ಲಿ ಬಂದ್ಬಿಟ್ಟು ಚೈತ್ರ ಕುಂದಾಪುರ್ ಅವರಾದರೆ ಇದ್ದಾರೆ. ನಿಮಗೆಲ್ಲ ಗೊತ್ತಿರ್ಬೋದು, ನಿನ್ನೆ ವಿಡಿಯೋದಲ್ಲಿ ಬಂದ್ಬಿಟ್ಟು ಚೈತ್ರ ಅವರು ಕೊನೆಯ ಸ್ಥಾನದಲ್ಲೇ ಇದ್ದರು. ಇನ್ನು ಚೈತ್ರ ಕುಂದಾಪುರ್ ಅವರಿಗೆ ಸ್ವಲ್ಪ ವೋಟ್ಸು ಕೂಡ ಕಮ್ಮಿ ಬಂದಿರೋ ಕಾರಣದಿಂದಾಗಿ ಅವರು ಕೊನೆಯ ಸ್ಥಾನದಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಒಂದೇನಂತಂದರೆ, ಈ ವಾರ ಬಿಗ್ ಬಾಸ್ ಮನೆಯಿಂದ ಚೈತ್ರ ಅವರು ಹೋಗ್ಬೋದು ಅಂತ ನನ್ಗನ್ಸುತ್ತೆ. ನಿಮ್ಗೇನು ಅನ್ಸುತ್ತೆ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಇದೆಲ್ಲ ನೋಡ್ತಾ ಇದ್ದರೆ ಸ್ವಲ್ಪ ವೋಟಿಂಗ್ನಲ್ಲಿ ಏರುಪೇರು ಆದರೆ ಆಗ್ತಾ ಇದೆ ಮತ್ತು ಧರ್ಮ ಕೀರ್ತಿರಾಜ್ ಮತ್ತು ಚೈತ್ರ ಕುಂದಾಪುರ್ ಅವರು ಇಬ್ಬರಲ್ಲಿ ಒಬ್ಬರು ಹೋದ್ರು ಅಚ್ಚರಿ ಇಲ್ಲ ಅಂತಲೇ ಹೇಳ್ಬೋದು. ಇನ್ನು ಧರ್ಮ ಕೀರ್ತಿರಾಜ್ ಅವರು ಆರನೇ ಸ್ಥಾನದಲ್ಲಿದ್ದರೆ ಚೈತ್ರ ಕುಂದಾಪುರ್ ಅವರು ಏಳನೇ ಸ್ಥಾನದಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಬಂದ್ಬಿಟ್ಟು ಲಾಸ್ಟ್ ಬಾಟಮ್ ಲಾಸ್ಟಲ್ಲಿ ಬಂದ್ಬಿಟ್ಟು ಇವರೇ ಇದ್ದಾರೆ ಚೈತ್ರ ಕುಂದಾಪುರ್ ಅವರು. ಆ ಕಾರಣದಿಂದಾಗಿ ಇನ್ನು ಇವರು ಧರ್ಮ ಕೀರ್ತಿರಾಜ್ ಅಥವಾ ಚೈತ್ರ ಕುಂದಾಪುರ್ ಇಬ್ಬರಲ್ಲಿ ಒಬ್ಬರು ಹೋದರೂ ಅಚ್ಚರಿ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂತಂದರೆ ಕಡಿಮೆ ಓಟ್ಸ್ ಬಂದಿವೆ ಮತ್ತು ಚೈತ್ರ ಕುಂದಾಪುರ್ ಅವರಿಗೆ ಮತ್ತು ಧರ್ಮ ಕೀರ್ತಿರಾಜ್ ಅವರಿಗೆ ಅಜಗಜಾಂತರ ವ್ಯತ್ಯಾಸ ಏನೂ ಇಲ್ಲ. ಇಬ್ಬರೂ ಕೂಡ ಅಲ್ಲೇ ಇದ್ದಾರೆ ಮತ್ತು ಮೇಲೆ ಕೆಳಗೆ ಇದ್ದಾರೆ ಅಂತಲೇ ಹೇಳ್ಬೋದು. ಆ ಕಾರಣದಿಂದಾಗಿ ನಿಮ್ಮ ಪ್ರಕಾರ ಈ ವಾರ ಬಿಗ್ ಬಾಸ್ ಮನೆಯಿಂದ ಇಬ್ಬರಲ್ಲಿ ಯಾರು ಹೋಗ್ಬೋದು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನು ನಾಲ್ಕು ಮತ್ತು ಐದನೇ ಸ್ಥಾನ ಕೂಡ ಚೇಂಜ್ ಆಗಿದೆ. ಅದು ಗೌತಮಿ ಮತ್ತು ಮೋಕ್ಷಿತಾ. ನಿನ್ನೆ ಮೋಕ್ಷಿತಾ ಅವರು ಐದನೇ ಸ್ಥಾನದಲ್ಲಿದ್ದರು, ಗೌತಮಿ ಅವರು ನಾಲ್ಕನೇ ಸ್ಥಾನದಲ್ಲಿ ಆದರೆ ಇದ್ದರು. ಇದೀಗ ಚೇಂಜ್ ಆಗಿದೆ ಅಂತಲೇ ಹೇಳ್ಬೋದು. ಮೋಕ್ಷಿತಾ ಅವರು ಬಂದ್ಬಿಟ್ಟು ನಾಲ್ಕನೇ ಸ್ಥಾನಕ್ಕೆ ಬಂದಿದ್ದಾರೆ, ಇವರು ಗೌತಮಿ ಅವರು ಬಂದ್ಬಿಟ್ಟು ಐದನೇ ಸ್ಥಾನಕ್ಕೆ ಆದರೆ ಇಳಿದಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಜನರಿಂದ ಕೂಡ ಗೌತ ಇವರು ಮೋಕ್ಷಿತಾ ಅವರಿಗೆ ಒಳ್ಳೆ ರೆಸ್ಪಾನ್ಸ್ ಆದ್ರೆ ಸಿಗ್ತಿದೆ ಮತ್ತು ಒಳ್ಳೆ ವೋಟಿಂಗ್ ಕೂಡ ಬರ್ತಾ ಇದ್ದಾವೆ ಅಂತಲೇ ಹೇಳ್ಬೋದು. ನಿನ್ನೆ ನೀವೆಲ್ಲ ನೋಡಿರ್ಬೋದು, ಟಾಸ್ಕ್ ಎಲ್ಲ ಸಖತ್ತಾಗಿ ಆಡಿದ್ರು ಇವರು ಮೋಕ್ಷಿತಾ ಅವರು. ಆ ಕಾರಣದಿಂದಾಗಿ ಸ್ವಲ್ಪ ಜನರು ಕೂಡ ವೋಟ್ ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ನಿಮ್ಮ ಪ್ರಕಾರ ಈ ವಾರ ಬಿಗ್ ಬಾಸ್ ಮನೆಯಿಂದ ಚೈತ್ರ ಮತ್ತು ಧರ್ಮ ಇವರಿಬ್ಬರಲ್ಲಿ ಯಾರು ಹೋಗ್ಬೋದು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ.